ಇಲ್ಲಿ ಬಾ ಅಂತ ಹೇಳಿದ್ನಲ್ಲ ಆಕಿಗೆ, ಇನ್ನೂ ಬಂದೇ ಇಲ್ಲ ಈಕಿ. ನೋಡೋಣ ತಡಿ, ಬರ್ತಿದ್ರು ಬರ್ತಿರ್ಬೋದು, ಇನ್ನೂ ಟೈಮ್ ಆಗಿಲ್ಲ ಏನು.
ಅಯ್ಯೋ, ಮ್, ಈ- ಈ- ನೀವು ಇಲ್ಲೇನು ಮಾಡಾಕತ್ತೀರಿ? ಇ- ಇಲ್ಲಿ ಇಷ್ಟು ಜಲ್ದಿ ಬಂದು ನಿಂತಿರಲ್ಲ, ಯಾರಾರ ನೋಡಿರ ಏನು ಅನ್ಕೊಂಗಿಲ್ಲೇನು? ನೀವು ಹಿಂಗೆ ಬಂದ್ರೆ ಹೆಂಗ್ರಿ?
ಅಯ್ಯೋ, ಅದು ನಿಮ್ಗೆ ಹೇಳಿದ್ನಲ್ಲ ಈ ಟೈಮ್ಗೆ ಇಲ್ಲಿ ಬರ್ತಾನಂತೇಳಿ, ಯಾಕ ಮರ್ತ್ಬಿಟ್ರೇನ?
ಇಲ್ಲ, ನೆನಪೈತಿ, ಆದ್ರ ನೀವು ಯಾರಾರ ನೋಡಿರ ನಾ ನನ್ನ ಬಗ್ಗೆ ಏನು ಅನ್ಕೊಂಗಿಲ್ಲ. ಆ, ಮ್, ಇಲ್ಲ ಇಲ್ಲ, ನೀವು ಹೋಗ್ರಿ ಇಲ್ಲಿಂದ. ನನಗೆ ನಿಮ್ಮ ಜೊತೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗವಲ್ತು, ನೀವು ಹೋಗ್ರಿ.
ಈಗೇನು ಹೋಗ್ರಿ ಏನತ್ತಲ್ಲ, ತಡಿ. ಅಲ್ಲ, ಹೋಗ್ರಿ ಅಂದ್ರೆ ಹೆಂಗ? ಕರ್ಸಿದಿ ಮತ್ತು ಮಾತಾಡ್ಬೇಕಂತೇಳಿ ಇವಾಗ ನೋಡಿದ್ರೆ ಹೋಗಂತ ಹೇಳ್ತೀಯಲ್ಲ, ಯಾಕ? ನನ್ನ ಮ್ಯಾಗ ನಿನಗೆ ಬಿರುತಿ ಇಲ್ಲೇನ?
ಏನು ಮಾಡತ್ತಾಳ ಇಲ್ಲಿ? ಇಲ್ಲಿಂದ ಏನೋ ಯಾರ ಜೊತೆ ಮಾತಾಡಂಗೈತಿ, ಕೇಳಿಸ್ಕೊಂತಡಿ. ಅದು ಪಿರುತಿ ಅಂದ್ರ ಪ್ರೀತಿನ ಅದು ಐತಿ, ಆದ್ರ ಮ್, ಅದು ನನಗೂ ಮದುವೆ ಆಗೈತಲ್ಲ, ನೀವು ನಾನು ಹೆಂಗೆ ಪ್ರೀತಿ ಮಾಡ್ತೀರಿ? ಹಿಂದಗಡೆ ಜನ ಎಲ್ಲ ಏನು ಅನ್ಕೋತಾರೋ ನಿಮ್ಮ ಬಗ್ಗೆ ನನ್ನ ಬಗ್ಗೆ. ಪ್ರೀತಿನ ಯಾರನ್ನ? ಅಯ್ಯೋ, ಈಗ ಯಾರನ್ನ ಪ್ರೀತಿ ಮಾಡತ್ತಾಳ?
ಅಯ್ಯೋ, ಯಾರು ಏನು ಅನ್ಕೋತಾರೋ, ಯಾರು ಏನು ಅನ್ಕಂಗಿಲ್ಲ. ನಾನು ಅದನಲ್ಲ, ಯಾರು ಏನಾರ ಅನ್ಕೋಕ ನಾ ಬಿಡ್ತೇನೇನು? ಬಿಡಂಗಿಲ್ಲ ನಾ. ನೀನೇನು ಯೋಚನೆ ಮಾಡ್ಬೇಡ ತಗೋ.
ರಮೇಶನ, ರಮೇಶ ನಾನು ಬಿಡ್ತಾನೆ ಅಂದ್ರೆ ನಿತ್ಯಾಗ ಬಿರುತಿ ಅಂತ ನಾಟಕ ಮಾಡ್ಸತಾನ. ಅಯ್ಯೋ ಶಿವನ, ಇದನ್ನ ಹೆಂಗಾರ ಮಾಡಿ ನಿತ್ಯ ಕೇಳಲೇಬೇಕು ನಾನು. ಆಕಿ ಜೀವನನು ನನ್ನಂಗೆ ಆಗ್ಬಾರ್ದು. ಹ್ಞೂ ಅದು ಇಲ್ಲ, ಯಾರಾದ್ರೂ ನೋಡಿದ್ರ ತಪ್ಪು ತಿಳ್ಕೊತಾರಲ್ಲ, ಅದು ನನಗೆ ನಿಮ್ಮ ಮ್ಯಾಲ ಪಿರುತಿ ಪಿರುತಿ ಆ, ನಿತ್ಯ, ಏನು ಮಾಡಕತ್ತಿದಿ ಇಲ್ಲಿ? ಹಾ, ಏನು ಮಾಡಕತ್ತಿ ಇಲ್ಲಿ? ರಮೇಶ, ನೀನು ನೀನು ನಿತ್ಯನ ಪ್ರೀತಿ ಮಾಡಕತ್ತಿದಿ? ಪ್ರೀತಿ ಮಾಡಕತ್ತಾನ ಅಂತ ಹೇಳಿ ಆಕಿ ತಲೆ ತುಂಬತ್ತಿದೇನ? ನೀನು ಎಂತವಂತ ಕೆಲಸ ಆಕಿಗೇನ ಗೊತ್ತಿಲ್ಲ, ಅದಕ್ಕೆ ನಿನ್ನ ನಂಬಿದಾಳ ಆಕಿ. ಆಕಿಗೇನು ನಾನು ಹೇಳ್ತಾನೆ ನೀನು ಎಂತವ ಅಂತೇಳಿ. ನಿತ್ಯ ಬಾ, ಅವನು ಸರಿ ಇಲ್ಲ, ನನ್ನ ಜೊತೆನೂ ಹಂಗ ಆಟ ಆಡಿ ಈಗ ನನ್ನ ಸಿಕ್ಕಾಕ್ಸ್ಕೊಂಡ ಇದಾನ. ಎಲ್ಲರ ಮುಂದೆ ನಾನು ಪ್ರೀತಿ ಮಾಡಿದ್ದನ್ನ ಹೇಳ್ತಾನಂತ ಕೆಲಸ ನನಗೆ ಅಂಜಿಕೆ ಹಾಕಕತ್ತಾನ. ಈಗ ನನಗೆ ಮೋಸ ಮಾಡೋದಲ್ಲ, ಈಗ ನಿನಗೆ ಸದ್ಯಕ್ಕೆ ಹಂಗೆ ಮಾಡ್ಬೇಕಂತ ಅನ್ಕೊಂಡಿದ್ದಾನ. ಅವನ ಬಲೆಗೆ ನೀ ಬೀಳ್ಬೇಡ, ಅವನು ಸರಿ ಇಲ್ಲ. ಅವಂಗ ಮದುವೆಯಾಗಿ ಒಂದು ಮಗು ಐತಿ. ನನ್ನ ಜೀವನ ಹಾಳು ಮಾಡಿದಾಗ ನಿನ್ನ ಜೀವನ ಹಾಳಾಗೋದು ಬೇಡ ನಿತ್ಯ, ನೀನಾದ್ರೂ ಚಲೋ ಇರು, ಬಿಡು ಅವನ್ನ. ಅವನ ಹೊಲಸ್ತನದಿಂದ ನೀನು ತಪ್ಪಿಸ್ಕೋ. ಅಕ್ಕ, ಏನು ಮಾತಾಡತ್ತಿ ನೀನು? ಇವರು ನೀನು ಪಿರುತಿ ಮಾಡತ್ತಿದ್ರ? ಕರೆ ಹೇಳಕತ್ತಿ ನೀನು?
ರಾಜಿ, ನೀ ಇಲ್ಲಿಂದ ಹೋದ್ರ ಸರಿ, ಇಲ್ಲ ಅಂದ್ರೆ ಬೇರೆ ನನ್ನ ಆಗ್ತತ್ ನೋಡು. ಸುಮ್ಮನೆ ಮುಚ್ಕೊಂಡು ಹೋಗು. ಅದನ್ ಬಿಟ್ಟ ನಾಟಕ ಮಾಡಕ್ ಬಂದಿದ್ದಿ ಇಲ್ಲಿ. ನಿನಗೆ ಎದಕ್ ಬೇಕಾಗೈತಿ ಇನ್ನೊಬ್ರು ಸಬ್ರಿ? ಹಾ, ನಿಂದ ಎಷ್ಟೈತಿ ಅಷ್ಟು ನೋಡ್ಕೊ ಹೋಗ್ ಹೋಗು. ಅವರು ನನ್ನ ಪ್ರೀತಿ ಮಾಡ್ತಾನಂತ ಹೇಳಿದಾರೋ, ನೀನೇ ನಾಟಕ ಆಡೋದು.
ಹೌದಕ್ಕ, ನಾನು ಅವ್ರನ್ನ ಪ್ರೀತಿ ಮಾಡಾಕತ್ತೀನಿ. ನಿನಗೆ ಯಾಕೆ ಇಷ್ಟೊಂದು ಕೋಪ ಬರತ್ತೀನಿ ನನಗೆ ಅರ್ಥ ಆಗತ್ತಿಲ್ಲ. ನಿನಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಅವನು ನನ್ನ ಪ್ರೀತಿ ಮಾಡಿ ಮೋಸ ಮಾಡಿದಾನ. ಮೋಸ ಅಲ್ಲ, ಅವಂಗ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದ, ಆದರೂ ಮದುವೆ ಆದ. ಆಮೇಲೆ ನಾನು ಮದುವೆ ಆದ್ಮೇಲೆ ಗೊತ್ತಿದ್ದು ನನ್ನ ಪ್ರೀತಿ ಮಾಡಿದ. ಈಗ ನೀನು ಮದುವೆ ಆಗಿದೆ ಅನ್ನೋದು ಗೊತ್ತಿದ್ದು ನಿನ್ನ ಪ್ರೀತಿ ಮಾಡತಾನ. ಯಾಕಂದ್ರೆ ನಾಳೆ ನಿನ್ನಿಂದ ರೊಕ್ಕ ಕಿತ್ಕೊಳಕ, ಈಗ ನನ್ನಿಂದ ರೊಕ್ಕ ಕಿತ್ಕೋಬೇಕನ್ನತಾನ, ನಾಳೆ ನಿನ್ನಿಂದ ರೊಕ್ಕ ಕಿತ್ಕೋಬೇಕಂತಾನ. ಯಾಕಂದ್ರ ನಾನು ಗಂಡುಗಳಿಗೆಲ್ಲ ಹೇಳ್ತಾನಂತೆ ಅಂಜಿಕೆ ಹಾಕ್ತಾನಲ್ಲ, ಅದಕ್ಕೆ. ಹಾ, ಏನು ಹೇಳತ್ತೆ ಅಕ್ಕ ನೀನು? ಕರೆ ಹೇಳಕತ್ತಿದ್ದಿ? ನೀನು ನಿಜವಾಗ್ಲೂ ಇವ್ರನ್ನ ಪ್ರೀತಿ ಮಾಡತ್ತಿದ್ದಿ? ಹೇಳಕ್ಕ, ನೀನು ನಿಜವಾಗ್ಲೂ ಇವ್ರನ್ನ ಪ್ರೀತಿ ಮಾಡತ್ತಿದ್ದಿ? ಅಕ್ಕ ನಿಜ ಹೇಳಕ್ಕ, ನೀನು ಸುಳ್ಳು ಹೇಳತ್ತಿಲ್ಲಲ್ಲೋ? ನಿಜಾನ ಹೇಳಕತ್ತನು, ನಿಜಾನ ಹೇಳಕತ್ತನು. ನಾನು ಮದುವೆ ಆದ್ಮೇಲೆ ಈಗ ನೀನು ಹೆಂಗೆ ಬಂದ ಇವ್ರು ಹೇಳಿರಲ್ಲ ಹಂಗ ನಾನು ಬೇಡ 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 ಅಂದ್ರೂ ನನ್ನಿಂದ ಏಳಾರು ದಿನ ಹಂಗೆ ಹಿಂದೆ ತಿರುಗಿದ. ಆ ತಿರ್ಗುದ್ ನೋಡಿ ನನಗೆ ಅಯ್ಯೋ ಪಾಪ ಅನಿಸಿ ನಾನು ಅವನ್ನ ಪ್ರೀತಿ ಮಾಡಿಬಿಟ್ನಿ. ಮದುವೆ ಆದ್ಮೇಲೂ ನಾನು ಈ ತಪ್ಪನ್ನ ಮಾಡಬಾರ್ದಾಗಿತ್ತು. ಆದರೂ ನನ್ನ ಬುದ್ಧಿ ಕೆಟ್ಟ ನಾನು ಅವನ ಪ್ರೀತಿ ಮಾಡೀನಿ. ಪ್ರೀತಿ ಮಾಡಿದ್ಮೇಲೆ ಎಷ್ಟೋ ದಿನ ಅವನ ಜೊತೆ ನಾನು ಅಡ್ಡಾಡಿದೆವು. ಅದು ಯಾರು ನೋಡಿದಾರೋ ಅವ್ರನ್ನೆಲ್ಲ ಹೇಳಬೇಕು ಅಂತ ಅನ್ಕೊಂಡ್ರೆ ಅವ್ರಿಗೆ ಹೇಳ್ಬೇಡಂತನೂ ಹೇಳಿದೆವು. ಅಂಜಿಕೆ ಹಾಕಿದ ಇವನ. ಈಗ ನನಗೆ ಬುದ್ಧಿ ಬಂದ ನಾನು ಬೇಡ ಅಂತ ಬಿಟ್ರೆ ಅವನು ನನಗೆ ಅಂಜಿಕೆ ಹಾಕತ್ತಾನೆ, ನಿನ್ನ ಗಂಡಗೆಲ್ಲ ಹೇಳ್ತಾನೆ, ನಿನ್ನ ಗಂಡಗೆಲ್ಲ ಹೇಳ್ತಾನೆ ಅಂತೇಳಿ. ಎಲ್ಲಿ ಸೋಮವಾರ ಗೊತ್ತಾದ್ರೆ ನಾನು ಏನು ಮಾಡ್ತಾರೋ ಅಂತೇಳಿ ನನಗೆ ಭಯ ಆಗತ್ತೈತಿ. ಗೊತ್ತೇ ನಿನಗೆ? ನನ್ನ ಮನ್ಸಿನಾಗ ಎಷ್ಟು ನೋವು ಐತೆ ಅಂತ ನನಗೆ ಗೊತ್ತು, ನಿನಗೆ ಹಿಂಗೆ ಗೊತ್ತೇಳು? ನಿನಗೂ ಅಂಥ ಪರಿಸ್ಥಿತಿ ಬಂದಾಗ ಗೊತ್ತಾಗ್ತತಿ. ಅದಕ್ಕೆ ನಿನಗೂ ಅಂಥ ಪರಿಸ್ಥಿತಿ ಬರೋದು ಬೇಡ ರೀತ್ಯ, ನೀನು ಅವ್ನ ಬಲೆಗೆ ಬಿಡಬೇಡ. ಅಯ್ಯೋ ಅಕ್ಕ, ನೀ ಹೇಳಿ ಚಲೋ ಮಾಡಿದಿ. ನಾನು ತಪ್ಪು ಮಾಡ್ತಿದ್ನಿ. ನಿನಗೆ ನಾನು ಸಪೋರ್ಟ್ ಮಾಡ್ತಾನಕ್ಕ, ನಿನಗೆ ನಾನು ಸಪೋರ್ಟ್ ಮಾಡ್ತಾನೆ. ಅಕ್ಕ ತಂಗಿ ಆಗಿ ನಾವು ಜೊತೆ ಏನಿಲ್ಲನು. ಇಂಥವ್ರ ಮುಂದೆ ನಾವು ಗಟ್ಟಿ ಗಿಟ್ಟಿಯಾಗಿ ನಿಲ್ಬೇಕು, ಅಂಜಕ್ಕೆ ಹೋಗ್ಬಾರ್ದಕ್ಕ, ನಾವು ಅವ್ರನ್ನ ಹೆದರ್ಸ್ಬೇಕು. ಹಂಗಾಗುನಕ್ಕ ನಾವು ನನಗೆ ಮೋಸಕ್ಕೆ ಮಾಡಕ್ಕೆ ಬರ್ತಾನ ಇವನ ಇವ ನಾವು ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ರಾಜಿ, ನೀನು ತಪ್ಪು ಮಾಡಾಕತ್ತಿದಿ. ನಿಂದ ಎಷ್ಟೈತಿ ಅಷ್ಟು ನೋಡ್ಕೊಂಡು ಇರು ಅಂತ ನನಗೆ ಅವಾಗಿದ್ದ ಹೇಳಕತ್ತನ. ಇಲ್ಲಾಂದ್ರ ನಾನು ಬಂದ ನಿನ್ ಗಂಡನ ಮುಂದೆ ಹೇಳ್ಬೇಕಾಗ್ತತ್ ನೋಡು.
ಹೇಳ್ತೀಯಾ? ಹೋಗಿ ಹೇಳೋಗು. ಏನು ಅಕ್ಕ ಹೇಳ್ತಾನಂತ ಕೆಲಸ ಅಂಜಿಕೆ ಹಾಕತ್ತಿದಿ? ಹೋಗು, ನೀ ಧೈರ್ಯ ಇದ್ರೆ ನೀ ಗಂಡ್ಸ ಆಗಿದ್ರೆ ಹೋಗಿ ಹೇಳೋಗು. ನಾನು ಅಕ್ಕನ ಜೊತೆಗಿದ್ದಾನು. ನೀನೇನಂತ ಗೊತ್ತಾದ್ಮೇಲೂ ನಿನ್ನ ಬಗ್ಗೆ ಮುಚ್ಚಿಡಕ ನಮಗೇನು ಹುಚ್ಚಿಡತೇನ ಅಕ್ಕ? ಅವ್ನು ಹೇಳಿ, ನೀನೇನು ಹೆದ್ರಕ್ ಹೋಗ್ಬೇಡ, ನಾನಿದೆ ನಿನ್ ಜೊತೆ. ಅವ್ರ ಮಾತು ನಂಬ್ತಾನೋ ನಮ್ಮ ಮಾತು ನಂಬ್ತಾನೋ ಮಾಮ ನೋಡೇ ಬಿಡನು. ಆದ್ರೂ ನಿತ್ಯ ನಂಗೆ ಭಯ ಆಗತೈತಿ. ಮೊದ್ಲ ಅವರು ಇವನ್ ಕೈ ಹಿಡ್ಕೊಂಡಿದ್ದಕ್ಕೆ ನಿನ್ನೆ ಒದ್ರಾಡಿದಾರ. ಆದ್ರೆ ನೀನು ನೋಡಿದ್ರೆ ಇವನ ಪೀಡಿತಿ ಮಾಡತನಂತ ಕೆಲಸ ಅಂದಿ. ಅದದು ಏನಾದರೂ ಅವ್ರಿಗೆ ಗೊತ್ತಾದ್ರ ಇಬ್ಬರನ್ನೂ ಬೈತಾರ. ನಾನು ನಿಂಗೊಂದು ಮಾತು ಹೇಳ್ತಾನು, ಸರಿಯಾಗಿ ಕಿವಿ ಕೊಟ್ಟು ತಿಳಿಸ್ಕೊ. ಮಾಮನ್ ಮುಂದ ಮಾಮನ್ ಮುಂದ ನಾವು ಹೋಗಿ ನಾವೇನು ಇವನ ವಿರೋಧಿ ಮಾಡತ್ತಿಲ್ಲ, ಇವನ ಬಂದ ನಮಗೆ ಟಾರ್ಚರ್ ಮಾಡಾಕತ್ತಾನೋ, ನನಗೂ ಹಂಗೆ ಮಾಡಿದ್ದ ನಿನಗೂ ಹಂಗೆ ಮಾಡಿದ್ದ ಅಂತ ನಾವು ಸುಳ್ಳು ಹೇಳೋನು. ಇವನ ಮೇಲೆ ಎತ್ ಕೆಟ್ಟಿ ಇವನ್ನ ಮನೆಯಿಂದ ಹೊರಗೆ ಹಾಕೋನು. ನೀನು ಮಾಮನ ಜೊತೆ ಚೆನ್ನಾಗಿರು, ನಾನು ಮಾಮನ ಜೊತೆ ಹೆಂಗಿದ್ದೆ ಅನ್ನೋದನ್ನು ನಿಂಗೆ ನಾನು ಆಮ್ಯಾಗ ಹೇಳ್ತಾನೆ, ಸರಿನಾಕ?
ಸರಿ ಹಂಗಾರೆ ನಿತ್ಯ, ಹಂಗಾಗ್ಲಿ ಬಾ. ಹೇಳ್ತಿ ಹೋಗಿ ಹೇಳು, ನಾನು ನೋಡ್ತೇನೆ ಹೆಂಗೆ ಹೇಳ್ತಿ ಅಂತೇಳಿ. ನೀನು ಬಾಯಿಂದನ ಹೇಳು, ನಾವು ಬಾಯಿಂದನ ಹೇಳ್ತೇವೆ. ನಿನ್ನ ಮಾತು ನಂಬ್ತಾನ, ನನ್ನ ಮಾತು ನಂಬ್ತಾನ ಮಾಮ, ನೋಡೇ ಬಿಡನು. ಇಲ್ಲೇ ಕರ್ಲೇನ? ಬೇಡ ಬೇಡ, ಬಾ ಒಳಗೆ ಬಾ, ಒಳಗೆ ಬಾರಪ್ಪ, ಒಳಗೆ ಬಾ. ನನಗೆ ಮೋಸ ಮಾಡಕ್ ನೋಡ್ತೀನಿ ನೀನು? ಹಾಂ, ಅಕ್ಕನ ಪ್ರೀತಿ ಮಾಡಿ ಅಕ್ಕಿಗೆ ಮೋಸ ಮಾಡೋದಲ್ಲ, ನಿನಗೆ ಮದುವೆ ಆಗಿ ಮಗು ಇದ್ರು ಕೂಡ ಅದು ನಂದಲ್ಲ ಅಂತ ಸುಳ್ಳು ಹೇಳ್ತಿ. ಕಟ್ಕೊಂಡು ಹೆಂಡ್ತಿನ ತಂಗಿ ಅಂತ ಹೇಳಕ್ ನಿಂಗೆ ನಾಚಿಕೆ ಬರಂಗಿಲ್ಲ? ನಿನ್ ಜನ್ಮಕ್ಕೆ ಬೆಂಕಿ ಹಾಕ.
ನಿತ್ಯ, ನನ್ನ ಬಗ್ಗೆ ಗೊತ್ತಿಲ್ಲ, ನೀನು ಮಾತಾಡಕ್ ಹೋಗ್ಬೇಡ. ತಲಿ ಕೆಟ್ರೆ ನಾನು ಏನು ಮಾಡ್ತೇನಂತ ನನಗ ಗೊತ್ತಿಲ್ಲ. ಕೇಳಾಕಿನ ಗೊತ್ತೈತೆ ಆಕಿಗೆ. ಹೆಂಡ್ತಿ ಅಂತ ನೋಡ್ದ ನಾನು ಜಾಡ್ ಜಾಡ್ ಹೋದ ದವಾಖಾನಿಗೆ ಅಡ್ಮಿಟ್ ಮಾಡಿ ಬಂದನಕಿನ. ಇನ್ನು ನಿನ್ನ ಬಿಡ್ತಾನೇನ? ಹಾಂ, ನನ್ನ ತಂಟೆಗೆ ಬಂದ್ರೆ ನನಗೆ ಬಿ ಪಿ ಹೆಚ್ಚಾದ್ರೆ ನಾನು ಏನು ಮಾಡ್ತಾನೋ, ಎಲ್ಲಿ ಯಾವಾಗ ಏನು ಮಾಡ್ತಾನೆ ನನಗೆ ಗೊತ್ತಾಗಿಲ್ಲ. ಅಂಥದ್ರಾಗ ನನ್ನ ತಂಟೆಗೆ ಬರ್ತಿದ್ದಿ. ಪಿರುತಿ ಮಾಡ್ತಾನಂತ ಅಂದ್ರೆ ಪಿರುತಿ ಮಾಡ, ಇಲ್ಲ ಮುಚ್ಕೊಂಡು ಹೋಗು. ಅದು ಬಿಟ್ಟು ನಾಟಕ ಗೀಟಕ್ಕೆಲ್ಲ ನನ್ನ ಮುಂದೆ ನಡೆಯಂಗಿಲ್ಲ.
ಆಕಿ ಜೊತೆ ನಾನು ಅದನ್ನ ಏನಾಗ ಒಬ್ಬಾಕೆ ಅನ್ಕೊಂಡ್ಬಿಟ್ಟಿದ್ದೀನಿ ನಾ? ಹಾ, ಅಷ್ಟು ನಿನಗೆ ಧೈರ್ಯ ಇದ್ರೆ ಒಳಗೆ ಬಂದು ಮಾತಾಡೋ ಮಾತಾಡೋ. ನನ್ನ ಗಂಡನ ಮುಂದೆ ಹೇಳ್ತೀನಿ ಅಂತ ಅಂಜಿಕೆ ಹಾಕತ್ತಿದ್ದಲ್ಲ, ಹಾಕ. ನಾವಿಬ್ರು ಈಗ ಗಟ್ಟಿಯಾಗಿ ನಿಂತು ಬಿಟ್ಟವು. ಹ್ಞೂ, ಯಾರಿಗೆ ಮುಂದೆ ಹೇಳ್ತಿದ್ದಿ, ಏನು ಮುಂದೆ ಹೇಳ್ತಿದ್ದಿ ನಾವು ನೋಡ್ತೇವೆ. ಹೇಳ್ಬಾ, ಹೇಳ್ಬಾರೋ. ಗಂಡಸಾಗಿದ್ರೆ ಹೇಳ್ಬಾ. ಯಾಕ ಗಂಡಸಲ್ಲ ನೀನು? ಹೆಂಗಸೇನ? ಅಯ್ಯ, ಕೈಯಾಗ ನಾಲ್ಕು ಬಳೆ ಹಾಕೊಂಡ ಒಂದು ಸೀರೆ ಉಟ್ಕೊಂಡಿಂದ್ರ ಹಾಂ ಆ ಹೆಂಗಸಾಗಿದ್ರ. ಅದನ್ನ ಬಿಟ್ಟ ಹಿಂಗೆ ಇನ್ನೊಬ್ರಿಗೆ ಅಂಜಿಕೆ ತೋರ್ಸೋದಲ್ಲ.
ಅಯ್ಯೋ ಬ್ಯಾಡ ಬಿಡ್ರಿ, ನನ್ನ ಏನೂ ಮಾಡಬೇಡ್ರಿ ಅಂತ ಕೇಳ್ಕೊತಾನಂತ ಅನ್ಕೊಂಡ್ರಿ. ಹೇ ಹುಷಾರ್, ನಾನೇನಂತ ಇನ್ನ ನಿಮಗೆ ಸರಿಯಾಗಿ ಗೊತ್ತಿಲ್ಲ. ನನಗೆ ಇಬ್ರು ಸೇರಿ ಅಂಜಿಕೆ ತರ್ಸತ್ತೀರಿ. ಒಂದ ಕೈ ನೆನಪಿಟ್ಕೋರಿ, ಒಂದ್ ಸರಿ ನಾನೇನಾರ ಮಾಡಬೇಕು ಅಂತಂದ್ರ ಅದಾಗಬೇಕ ಇವತ್ತು. ನನ್ನ ತಲೆ ಕೆಟ್ರ ನಿಮ್ಮನ್ನಿಬ್ಬರನ್ನು ಏನು ಮಾಡ್ತಾರಂತ ನನಗ ಗೊತ್ತಿಲ್ಲ, ನೆನಪಿಟ್ಕೋ.
<laughs> ಏನು ಮಾಡ್ತಿ ಏನು ಮಾಡ್ತಿದ್ದಿ? ನಿನಗೇನು ಮಾಡಕ್ಕೆ ಗೊತ್ತು? ಹೋಗಿ ನನ್ನ ಗಂಡನ ಮುಂದೆ ಹೇಳ್ತಾನೆ ನನ್ಗೆ ಗೊತ್ತು, ಇಲ್ಲ ನಮ್ಮ ಅತ್ತೆ ಮುಂದೆ ಹೇಳ್ತಾನೆ ನನಗೆ ಗೊತ್ತು. ಹೋಗಿ ಹೇಳ್ಕೊಳೋಗು, ಯಾರು ಬೇಡ ಅಂತಾರೋ? ಹೋಗಿ ಹೇಳೋಗು, ಹೋಗು, ಇವಾಗನ ಹೋಗಪ್ಪ, ಹೋಗು. <laughs> ಅಂಜಿಕೆ ಆಗ್ತಾನ. ಹಲ್ಕಿಸಿದ ನಮ್ಮ ಮುಂದೆ ನಾಟಕ ಮಾಡ್ಬೇಕು ಅನ್ಕೊಂಡಿದ್ದಿ. ಮೂವತ್ತೆರಡು ಹಲ್ ತಗದ ಇಲ್ಲ ನಕ್ರ ನಿನ್ನ ಸ್ಮೈಲಿ ಯಾರು ಬೀಳೋರು ಇಲ್ಲಿ. ಇಲ್ಲಿ ಏನು ಮುಚ್ಚ ಮಾತ್ರ ಬಾಯಿ ನನಗೆ ನಾ ಹೊಕ್ಕಿತ್ತು.
ಏ ರಾಜಿ, ಯಾಕೋ ಭಾಳ ಮಾತಾಡತ್ತಿದಿ? ಯಾಕ ಏನ ಭಾಳ ಸಿಟ್ಟು ನೆತ್ತಿಗೇರಿದಂಗೈತಿ? ಕಡಿ ಮಾಡ್ಬೇಕನ್ನೋದನ್ನ ಹೆಂಗ್ ಮಾಡ್ಬೇಕನ್ನೋದು ಗೊತ್ತೈತೆ ನನಗೆ. ಯಾಕೆ ನಿನಗೆ ಗೊತ್ತಿಲ್ಲೇನ ನಾ ಹೆಂಗೆ ಕಡಿ ಮಾಡ್ತಾನಂತ ಹೇಳಿ? ಹಾಂ, ಏನನ್ ಸಿಟ್ಟು ನೀ ನೋಡೇ ಇಲ್ಲ? ಯಾಕ ಭಾಳ ಮಾತಾಡ್ತಿದಿ? ನೀ ನನ್ನ ಜೊತೆ ಇದ್ದಿದ್ದು ಮಾಡಿದ್ದು ಎಲ್ಲ ಹೇಳೇನ? ಈಕಿಗೆ ಬರೀ ಪಿರುತಿ ಮಾಡಿದನ ಅಂತ ಅಂತ ಹೇಳಿದಿ ನೀನು. ನಾ ನಿಮ್ಮ ಮನೆಗೆ ಬಂದು ಇದ್ದಿದ್ದು ಬಿಟ್ಟಿದ್ದು ಎಲ್ಲ ಗೊತ್ತೈತಿ ಈಕಿಗೆ? ಈ ಏನಿಲ್ಲ.
ಅಕ್ಕ, ಅವನು ಹೇಳ್ತಿರೋದು ಕರೆನಾ? ಅವನು ಮನೆಗೆ ಬಂದ ಇಲ್ಲಿ ಒಂದಿನ ನಿನ್ನ ಜೊತೆ ಇದ್ನ ಅಕ್ಕ? ಹೇಳಕ್ಕ.
ಅವ್ನು ಹೇಳೋ ಮಾತೆಲ್ಲ ನೀನು ನಂಬ್ತಿದಿ? ಹೇಳು, ನನ್ನ ಮಾತು ನಂಬ್ತಿದ್ಯಾ? ಆ ಲೋ ಲೋಫರ್ ನನ್ನ ಮಗನ ಮಾತು ನಂಬ್ತಿದ್ದಿ? ಹೇಳು ನೀನು, ಹೇಳು ನಿತ್ಯ. ಅಯ್ಯೋ ಇಲ್ಲಕ್ಕ, ನಾನು ಅವ್ನ ಮಾತು ನಂಬಂಗಿಲ್ಲ, ಅವ್ನು ಸುಳ್ಳು ಹೇಳ್ತಾನ ಅಂತ ಗೊತ್ತೈತಿ, ನಾನು ನಿನ್ನ ಮಾತ ನಂಬೋದು. ಮತ್ತು ವಾಪಸ್ ನಾನೇ ಕೇಳ್ತಿದ್ದಿ, ಅವ್ನ ಮಾತು ಕೇಳಿದ್ಮೇಲೆ ಅದನ್ನ ಈ ಕಿವಿಂದ ಕೇಳಿ ಕಿವಿಂದ ಬಿಡು, ಅವನೆಲ್ಲ ಹೇಳೋದು ಸುಳ್ಳು, ಅದನ್ನು ನಂಬಲಿ ಅಂತ ಹೇಳಿ ಅದನ್ನು ನೀನು ನಂಬಾರ್ದು. ಓ ಹೌದಾ, ಚಲೋ ಆತು ಬಿಡು ಅಂತ ಹೇಳವನಿಗೆ. ಓಹೋ, ಈ ರೀತಿ ಎಲ್ಲ ನೀ ಸುಳ್ಳು ಹೇಳಿದ್ರೆ ನಾನು ನಂಬ್ತಾನೆ ಅನ್ಕೊಂಡ್ಬಿಟ್ಟಿದ್ದೀನಿ. ಏನು ಕಿವ್ಯಾಗ ಹೂವು ಇಟ್ಕೊಂಡಂಗೆ ಕಾಣಕತ್ತಾನ ನಾನು ನಿನ್ನ ಕಣ್ಣಿಗೆ?
ನಾನ್ಯಾಕೆ ಸುಳ್ಳು ಹೇಳಿ? ನಾ ಯಾಕೆ ಸುಳ್ಳು ಹೇಳಿ? ಇದೇ ಬಾಗ್ಲಿಂದ ಈ ನಾನು ಇಲ್ಲಿ ಬಂದು ಈಕಿ ಜೊತೆ ಅದನ್ನ ನಾನು ಅವ್ರ ಅತ್ತಿಗೆ ಏನೋ ಹಾಕಿ ಕೊಟ್ಟಿದ್ಲು. ಆಕಿ ಒಂದು ದಿನ ಬಿದ್ರ ಈಕಿ ಜೊತೆ ಒಂದಿನ ನಾನು ಅದನ್ನ ಗೊತ್ತೈತಿ ನಿನಗೆ? ಗೊತ್ತಿಲ್ಲಲ್ಲ? ಹಾಂ, ಫೋನ್ ಗಿನ್ನಿದ್ದಿದ್ರ ರೆಕಾರ್ಡಿಂಗ್ ಮಾಡ್ಕೊಂಡು ತೋರಿಸಿದ್ನಿ. ಈಗ ನಮ್ಮಂತೆಗೆ ಎಲ್ಲಿಂದ ಫೋನ್ ಬರ್ತೈತಿ? ದೊಡ್ಡ ದೊಡ್ಡ ಶ್ರೀಮಂತರ ಕೈಯಾಗಟ್ಟ ಫೋನ್ ಇರ್ತೈತಿ. ಇಲ್ಲಂದಿದ್ರೆ ತೋರಿಸ್ತಿದ್ನಿ. ಸತ್ಯ ಹೆಂಗೆ ಹೊರಗೆ ಬರ್ತೈತೆ ಅನ್ನೋದು ಗೊತ್ತಾಕಿತ್ತು. ಹ್ಞೂ, ಆ ಮುದೇಕಿ ಗೊತ್ತೈತಿ ನೋಡು. ಹಾಂ, ಈಕಿ ನನ್ನ ದಿನ ದಿನ ಭೇಟಿ ಆಗೋದು ಆಕೆದಾಳಲ್ಲ, ಯಾರಕಿ ಸಾವಿತ್ರಿ ಏನೋ ಅಂತಾರ ನೋಡ, ಆ ಮುದೇಕಿಗೆ ಗೊತ್ತೈತಿ. ನಿನಗೇನಾದ್ರೂ ಸುಳ್ಳು ಅನ್ಸಿದ್ರೆ ಹೋಗಿ ಆಕಿನ ಕೇಳೋಗು. ಇವ್ರ ಅತ್ತಿ ಮುಂದೊಂದ್ಸರಿ ಹೇಳಕ್ ಬಂದ ಸಿಕ್ಕಾಕೊಂಡ. ಹಾಂ, ನಾವು ಅಲ್ಲಿ ಬೈಲಿಗೆ ಬ- ಮುಚ್ಕೊಂಡಿದ್ದು, ಆಕೆ ನಮ್ಮನ್ನ ನೋಡಿದ್ಲು. ಅದಕ್ಕೆ ಅದನ್ನ ಗೊತ್ತಾಗ್ದಂಗೆ ಈಕೆ ಆಕಿನ ಮುಚ್ಚಿಟ್ಟಾಳ ಎರಡು ದಿನ. ಗೊತ್ತೈತೆ ನಿನಗೆ? ಇದೆಲ್ಲ ನನಗೊಬ್ಬನಿಗೆ ಗೊತ್ತಿರೋದು.
ನೀ ಹೇಳ್ದಂಗೆಲ್ಲ ಕೇಳಾಕ, ನೀ ಹೇಳ್ದಂಗೆಲ್ಲ ನಂಬಾಕ ಇಲ್ಲಿ ಯಾರು ನಿಂತಿಲ್ಲ. ಹೋಗಿ ಆ ಸಾವಿತ್ರಿ ಅಜ್ಜಿನ ನೀನೇ ಕೇಳಿ ಬರೋಗು, ಹೇಳ್ತಾಳ. ಹಾಂ, ನಾನೇನು, ನಾ ಹೆಂಗದನಿ, ನೀ ಹೆಂಗದಿ, ಈ ಗಂಡಸ್ರ ಮೂತಿದ ಹೆಂಗೈತಿ ಅಂತೆಲ್ಲ ಹೇಳ್ತಾಳ. ಹ್ಞೂ, ನಾಚಿಕೆ ಕೆಟ್ಟದ್ದ ಬರಬೇಡ ಅಂತ ಹೇಳಿದ್ರು ಮತ್ತು ನಾಚಿಕೆ ಬಿಟ್ಟ ನಮ್ಮ ಮನೆಗೆ ಬಂದನ. ಹಾಂ, ಕೈಯಾಗ ಅಷ್ಟು ನಿನಗೆ ನಾಚಿಕೆ ಇಲ್ಲ ಅಂದ್ರೆ ಕೈಯಾಗ ಬಳಿಯಾಕೊಂಡ್ ತಿರ್ಕೋಕು ಹೆಂಗ್ಸ್ಯಾ, ನಮ್ಮ ಮನೆಗೆ ಎದಕ್ಕೆ ಬಂದಿದ್ದಿ ಹೇಳೋಡ್ದೆ, ಇಲ್ಲಾಂದ್ರೆ ಹೆಂಗ್ ಸಂಗತಿ ಹೋಗಿ ಮನೆಗೆ ಹೋಗಿಲ್ಲ ಅಂದ್ರೆ ಗಂಡಸಾಗಿದ್ರೆ ನನ್ನ ಗಂಡ ಮುಂದೆ ಹೇಳೋಗು.
ಯಾಕ್ಲೆ ಎಷ್ಟು ಮಾತಾಡ್ತಿದ್ದಿ? ತೆಗೆದು ಒಂದು ಬೆಟ್ಟಿನ ಅಂದ್ರೆ ನೋಡ, ಇಲ್ಲ ಇಲ್ಲೇ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ಭಾಳ ಮಾತಾಡಿದಿ ನೋಡ್ ಮಾತ. ನಾನು ತಲೆ ಕೆಟ್ರೆ ಏನು ಮಾಡ್ತಾನೆ ಅಂತ ಗೊತ್ತೈತಿಲ್ಲ ನಿನಗೆ? ಗೊತ್ತಿದ್ದು ನಾಟಕ ಮಾಡತ್ತಿ ನನ್ನ ಮಗಳ. ಹಾಂ,
ಏನು ಮಾಡ್ತಿದ್ದಿ? ಹಾಂ, ಕೈ ಹಿಡ್ಕೊಂಡೆ ನಾನು ಇದನ್ನ ಇಲ್ಲಿ ಇದನ್ನ ಕೈ ಮುರಿಬೇಕು ಅನ್ಕೊಂಡಿದ್ದೀರಾ? ಮುರಿ, ಹೆಂಗೆ ಮುರಿತಿದ್ದಿ ನಾನು ನೋಡ್ತಾನೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾನೆ ನಿನ್ನ ಮೇಲೆ ಹೋಗಿ, ಹಿಂಗೆ ಕಿರ್ಕುಳ ಕೊಡತ್ತಾನ ನನಗಂತೇಳಿ.
ಹೋಗು, ಕೊಡೋ, ಹೋಗು ಹೋಗು.
ಅಕ್ಕನ ಸುಮ್ಮನೆ ಬಿಟ್ರೆ ಸರಿ, ಇಲ್ಲಾಂದ್ರೆ ನೋಡ್ರಿ ನಿಮ್ಮನ್ನ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಸುಳ್ಳು ಸುಳ್ಳು ಹೇಳಿ ನಂಬಿಸಿ ಮೋಸ ಮಾಡ್ತೀರಿ, ನಿಮ್ಮಂಥವ್ರು ಬದುಕಿರಬಾರ್ದು. ನಿಮ್ಗೆ ಒಂದು ಗತಿ ಕಾಣಿಸಬೇಕ ರಾಜಿ ಅಕ್ಕ. ಇವನು ಮಾತ್ರ ಸುಮ್ಮನೆ ಬಿಡೋದು ಬೇಡ, ಇವಂಗೊಂದು ನಾವು ಗತಿ ಕಾಣಿಸೇ ಬಿಡೋನು. ಒಳಗೆ ಬಂದವ ಹೊರಗೆ ಹೋಗಿರ್ಲೇಬಾರ್ದು. ಹಂಗೆ ಮಾಡೋಣ ಅಕ್ಕ, ಹಂಗೆ ಮಾಡೋಣ ಇವಂಗ. ಅಯ್ಯೋ, ಏನು ಹೇಳ್ತೀನಿ ನಿತ್ಯ, ಹಾಳ ಹೋಗಲ್ ಬಿಡ ಕಡೆ. ಅವಂಗೂ ಹೆಂಡತಿ ಒಂದು ಮಗು ಐತಿ, ಪಾಪಕ್ಕೆ ಕಾಲು ಬಿದ್ದು ಕೇಳ್ಕೊಂಡಾಳ ನನ್ನ. ನನ್ನ ಜೀವನ ಹಾಳಾಗ್ಬಾರ್ದಕ್ಕ, ಹಾಳಾಗ್ಬಾರ್ದು, ನನ್ನ ತಂದೆ ತಾಯಿ ಯಾರು ಇಲ್ಲ ಅಂತೇಳಿ. ಅಂತಕಿಗೆ ನಾವು ಮೋಸ ಮಾಡಬಾರ್ದು, ಅದಕ್ಕಾಗಿ ಹಾಳಾಗಿ ಹೋಗಲ್ ಬಿಟ್ಬಿಡ ಕಡೆ ಆಯ್ತ. ಮತ್ತೆ ಇವ್ ಒಂದಲ್ಲ ಒಂದಿನ ಬಂದು ಹಿಂಗೆ ಕಾಡ್ತಾನಕ್ಕ, ಇವ್ನು ಮಾತ್ರ ನಾವು ಸುಮ್ಮನೆ ಬಿಡಬಾರ್ದಕ್ಕ, ಇವಂಗ ಒಂದು ಗತಿ ಕಾಣಿಸ್ಬೇಕು. ಮಾಡಿದ್ದನ್ನು ಮಾರಯ್ಯ ಅನ್ನೋ ಹಂಗ ಆ ದೇವ್ರ ಇವಂಗ ಶಿಕ್ಷೆ ಕೊಟ್ಟ ಕೊಡ್ತಾನ. ಹಾಳಾಗಿ ಹೋಗ್ಲಿ ಬಿಟ್ಬಿಡು ನಿತ್ಯ.